ಕರ್ನಾಟಕ ಸರ್ಕಾರ, ಜಿಲ್ಲಾಡಳಿತ ಕೊಪ್ಪಳ 70ನೇ ಕರ್ನಾಟಕ ರಾಜ್ಯೋತ್ಸವ ದಿನಾಚರಣೆಯನ್ನ ಆಚರಣೆ ಮಾಡ್ತಾ ಇದ್ದೇವೆ. ಕಾರ್ಯಕ್ರಮದಲ್ಲಿ ಶ್ರೀ ತಂಗಡಗಿ ಶಿವರಾಜ್ ಸಂಗಪ್ಪ ಮಾನ್ಯ ಮಂತ್ರಿಗಳು, ಹಿಂದುಳಿದ ವರ್ಗಗಳ ಕಲ್ಯಾಣ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಕರ್ನಾಟಕ ಸರ್ಕಾರ ಹಾಗೂ ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಹಾಗೂ ವೇದಿಕೆ ಮೇಲಿನ ಎಲ್ಲ ಗಣ್ಯರು ತಾಯಿ ಭುವನೇಶ್ವರಿಗೆ ಮತ್ತು ಎಲ್ಲರೂ ಎದ್ದು ನಿಂತು ಗೌರವವನ್ನು ಸಲ್ಲಿಸಬೇಕು. ಈ ಮಧ್ಯದಲ್ಲಿ ರಾಷ್ಟ್ರಗೀತೆ ಮೊಳಗುತ್ತೆ.
ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸೆ ನಿನ್ನಯ ಕೊರಳಿನ ಮಾಲೆ, ಕಪಿಲ ಜಿನನುತ ಭಾರತ ಜನನಿಯ ತನುಜಾತೆ, ಶಂಕರ ರಾಮಾನುಜ ವಿದ್ಯಾರಣ್ಯ ಬಸವೆ ರನ್ನ ಷಡಕ್ಷರಿ ಪೊನ್ನ ಪಂಪಲ ಕುಮಿಪತಿ ಜನ್ನ ಡಂಕಣ ಜಗಣರ ನೆಚ್ಚಿನ ಪೀಡೆ ಕೃಷ್ಣ ಶರಾವತಿ ತುಂಗಾ ಕಾವೇರಿಯ.
ಮಾನ್ಯ ಸಚಿವರು ತೆರೆದ ವಾಹನದಲ್ಲಿ ಪರಿವೀಕ್ಷಣೆಗೈಯಲು ಅಲಂಕೃತಗೊಂಡಿರುವಂತಹ ತೆರೆದ ವಾಹನ ಶಿಸ್ತುಬದ್ಧವಾಗಿದೆ. ಆ ಶಿಸ್ತುಬದ್ಧವಾಗಿರುವಂತಹ ವಾಹನದಲ್ಲಿ ಕವಾಯತಿನ ದಂಡನಾಯಕರು ಶಿವರಾಜ್ ಆಚರಣೆ ಮಾಡ್ತಾ ಇದ್ದೇವೆ. ಕಾರ್ಯಕ್ರಮದಲ್ಲಿ ಶ್ರೀ ತಂಗಡಗಿ ಶಿವರಾಜ್ ಸಂಗಪ್ಪ ಮಾನ್ಯ ಮಂತ್ರಿಗಳು, ಹಿಂದುಳಿದ ವರ್ಗಗಳ ಕಲ್ಯಾಣ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಕರ್ನಾಟಕ ಸರ್ಕಾರ ಹಾಗೂ ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಹಾಗೂ ವೇದಿಕೆ ಮೇಲಿನ ಎಲ್ಲ ಗಣ್ಯರು ತಾಯಿ ಭುವನೇಶ್ವರಿಗೆ ಮತ್ತು ಗಣ್ಯರಿಗೆ ಪುಷ್ಪ ನಮನಗಳನ್ನ ಸಲ್ಲಿಸಲಿದ್ದಾರೆ. ಪುಷ್ಪವನ್ನ ಸಮರ್ಪಿಸುವ ಮೂಲಕ ಗೌರವವನ್ನ ಸಮರ್ಪಣೆ ಮಾಡಿದ ಕಾರ್ಯಕ್ರಮ. ಎಲ್ಲರೂ ಎದ್ದು ನಿಂತು ಗೌರವವನ್ನ ಸಲ್ಲಿಸಬೇಕು. ಈ ಮಧ್ಯದಲ್ಲಿ ರಾಷ್ಟ್ರಗೀತೆ ಮೊಳಗುತ್ತೆ.
ಉಸ್ತುವಾರಿ ಮಂತ್ರಿಗಳವರು. ಕನ್ನಡ ಬಂಧುಗಳೇ, ಇಂದು ನಾವು 70ನೇ ಕರ್ನಾಟಕ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ಇದು ಕರುನಾಡ ಹಬ್ಬ, ಕನ್ನಡಿಗರ ಜಾತ್ರೆ. ಈ ಒಂದು ಸಂದರ್ಭದಲ್ಲಿ ಹಿರಿಯರ ಮಾತು ನೆನಪಾಗುತ್ತೆ, ಕವಿಗಳ ಮಾತು ಮತ್ತೊಮ್ಮೆ ಮರುಕಳಿಸುತ್ತೆ. ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರಿಯಸಿ ಅಂತ ಈ ಮಾತು ಬಹಳಷ್ಟು ಮುಖ್ಯವಾಗಿರುವಂಥದ್ದು. ಆ ನಿಟ್ಟಿನಲ್ಲಿ ತಾಯಿ ಮತ್ತು ತಾಯ್ನಾಡು ಸ್ವರ್ಗಕ್ಕಿಂತಲೂ ಮುಗಿಲು ಅನ್ನುವಂಥ ಭಾವ. ಈ ಕನ್ನಡ ಬಂಧುಗಳು ಅತ್ಯಂತ ಗೌರವದಿಂದ ನಾವು ನಮ್ಮ ಕರ್ನಾಟಕ ರಾಜ್ಯೋತ್ಸವವನ್ನ ಹಾಗೆ ಮಹಿಳಾ ವಿಭಾಗದಲ್ಲಿ ಗೃಹ ರಕ್ಷಕ ದಳ ಮಹಿಳಾ ಗವಿಸಿದ್ದಮ್ಮ ಆ ತಂಡದ ಜೊತೆಗೂಡಿ ಗೌರವವನ್ನ ಸಲ್ಲಿಸ್ತಾ ಇರುವಂತದ್ದು. ಎನ್ಸಿಸಿ ಸೀನಿಯರ್ ಗವಿಸಿದ್ದೇಶ್ವರ ಪದವಿ ಪೂರ್ವ ಕಾಲೇಜ್ ಬಸವರಾಜ್, ಬಾಲಕರ ಪದವಿ ಪೂರ್ವ ಕಾಲೇಜ್ ಕೊಪ್ಪಳ ಆಕಾಶ್ ತಂಡದ ನಾಯಕ ತನ್ನ ಜೊತೆಗೂಡಿ ಗೌರವವನ್ನು ಸಲ್ಲಿಸ್ತಾ ಇದ್ದಾರೆ. ನಮ್ಮ ಪೊಲೀಸ್ ವಾದ್ಯಗೋಷ್ಠಿ ಬಸವರಾಜ್ ಅವರ ತಂಡ ಗೌರವವನ್ನ ಸಮರ್ಪಣೆಯನ್ನು ಸಲ್ಲಿಸ್ತಾ ಇರುವಂತದ್ದು. ಎನ್ಸಿಸಿ ಜೂನಿಯರ್ SD ಶಾಲೆ ಗವಿಸಿದ್ದೇಶ್ವರ ಶಾಲೆ ಅದು. ಸೇವಾದಳ್ ಬಾಲಕಿಯರ ಪದವಿ ಪೂರ್ವ ಕಾಲೇಜ್ ಆಯಿಷಾ ಗೌರವ ಸಮರ್ಪಣೆಯನ್ನ ಸಲ್ಲಿಸ್ತಾ ಇರುವಂತದ್ದು. ಸ್ಕೌಟ್ಸ್ ಗವಿಸಿದ್ದೇಶ್ವರ ಹೈಸ್ಕೂಲ್ ಮನೋಜ್ ಗೌರವ ಸಮರ್ಪಣೆಯನ್ನ ಸಲ್ಲಿಸ್ತಾ ಇರುವಂತದ್ದು. ಸೇವಾದಿಗಳು ಈ ಒಂದು ಕವಾಯತಿನ ಪರಿವೀಕ್ಷಣೆಯನ್ನ ಕೈಗೊಂಡು ವೇದಿಕೆಯತ್ತ ಆಗಮಿಸಿದ್ದಾರೆ. ಬಂಧುಗಳೇ, ಇದು ಕರ್ನಾಟಕ ರಾಜ್ಯೋತ್ಸವ. ನೀ ಮೆರೆಯಬೇಕು, ಹೊಸ ಬದುಕಿನಿಂದ ಆಚೆಗೆ ಶೋಭಿಸಬೇಕು ನಿನ್ನ ಶ್ರೀಮುಖವನ್ನು. ಹಾಗಾಗಿ ನಮ್ಮ ಕನ್ನಡ ಮತ್ತಷ್ಟು ಹಿರಿಮೆಯನ್ನ ಹೊಂದಕ್ಕೆ ಸಾಧ್ಯ ಆಗ್ಬೇಕು ಅಂದ್ರೆ ನಾವು ಕನ್ನಡವನ್ನ ಆಡ್ಬೇಕು ಅನ್ನುವಂಥದ್ದು. ಈಗ ಜ್ಞಾನಪೀಠ ಪ್ರಶಸ್ತಿಗಳು ಸಿಕ್ಕಿವೆ. ಕುವೆಂಪುರವರಿಂದ ಆರಂಭಗೊಂಡು ಕಂಬಾರರವರೆಗೆ ನಿಂತಿದೆ. ಆ ಎಲ್ಲ ನಮಗೆಲ್ಲ ದಾರಿದೀಪ. ಮಾನ್ಯ ಮಂತ್ರಿಗಳು ಅತ್ಯಂತ ಹರ್ಷೋದ್ಗಾರದಿಂದ ಸಂತಸದಿಂದ ಈ ಪರೇಡಲ್ಲಿ ಕವಾಯತ್ನಲ್ಲಿ ಭಾಗವಹಿಸಿ ಈಗ ವೇದಿಕೆಯತ್ತ. ಆ ನಿಟ್ಟಿನಲ್ಲಿ ಕನ್ನಡ ಹೃದಯದ ಎಲ್ಲ ಬಂಧುಗಳು ಕಾರ್ಯಕ್ರಮದಲ್ಲಿ ಈಗ ಕವಾಯತಿನ ದಂಡನಾಯಕರು ಕವಾಯತಿನ ನೇತೃತ್ವ ವಹಿಸಿ ಈಗ ವೇದಿಕೆ ಮುಂಭಾಗದಲ್ಲಿ ಸಶಸ್ತ್ರ ಮೀಸಲು ಪಡೆ ಕೊಪ್ಪಳ ಅತ್ಯಂತ ಗೌರವದಿಂದ ಗೌರವ ನಮನಗಳನ್ನು ಸಲ್ಲಿಸ್ತಾ ಮುಂದೆ ಸಾಗ್ತಿರುವಂತದ್ದು. ಸುನೀಲ್ ಕುಮಾರ್ ನಾಗರಿಕ ಪೊಲೀಸ್ ಪಡೆ ಅವರು ಗೌರವವನ್ನ ಸಲ್ಲಿಸಿ ಮುಂದೆ ಸಾಗ್ತಾ ಇರುವಂತದ್ದು.
ಗೃಹರಕ್ಷಕ ದಳ ಪುರುಷ ವಿಭಾಗ ಬಾಬು ಸಾಬ್ ಪೆಂಜಾರ್, ಎನ್ಸಿಸಿ ಜೂನಿಯರ್ ಗವಿಸಿದ್ದೇಶ್ವರ ಶಾಲೆ ಜಂಬುನಾಥ್ ತನ್ನ ತಂಡದೊಂದಿಗೆ ಗೌರವ ನಮನಗಳನ್ನು ಸಲ್ಲಿಸ್ತಾ ಇದೆ. ಅತ್ಯಂತ ಗೌರವದಿಂದ ಗೌರವ ವಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ. ತನ್ನ ತಂಡದೊಂದಿಗೆ ಗೌರವ ಸಮರ್ಪಣೆಯನ್ನು ಸಲ್ಲಿಸ್ತಾ ಇದ್ದಾರೆ. ಮನೋಜ್ ತನ್ನ ಎಲ್ಲ ಸದಸ್ಯರೊಡಗೂಡಿ ಗೌರವ ಸಮರ್ಪಣೆ. ಸೇವಾದಳ್ ಕಾಳಿದಾಸ ಪ್ರೌಢಶಾಲೆ ಹುಸೇನ್ ಭಾಷಾ.